Hi hello friends, welcome to my channel. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತಾ ಇದ್ದೀನಿ. ಫನ್ನಿ ಫ್ರೆಂಡ್ಸ್, ಇವತ್ತು ನಾನು ನಿಮಗೋಸ್ಕರ ಹೊಸ ಡಿಸೈನ್ಸ್ ಇಯರಿಂಗ್ಸ್ನ ತೊಗೊಂಬಂದಿದ್ದೀನಿ. ನೀವು ನೋಡ್ತಾ ಇರ್ಬೋದು, ಸ್ಕ್ರೀನ್ ಮೇಲೆ ಕಾಣಿಸುವಂಥ ಇಯರಿಂಗ್ಸು ಎಷ್ಟು ಗ್ರಾಮ್ಗೆ ಸಿಗ್ತಾ ಇದೆ ಅಂತ ಹೇಳ್ಬಿಟ್ಟು ನೀವು ನೋಡ್ಬೋದು. ತುಂಬ ಕಡಿಮೆ ಗ್ರಾಮ್ಗೆ ಸಿಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಮತ್ತು ಕೇವಲ ಕಡಿಮೆ ದುಡ್ಡಿನಲ್ಲಿ ಮಾಡಿಸ್ಕೊಬೋದು ಇಂತಹ ಇಯರಿಂಗ್ಸ್ ಅಂತಲೇ ಹೇಳ್ಬೋದು. ನೀವು ನೋಡ್ಬೋದು, ಈ ಒಂದು ಸ್ಟಾರ್ ಇಯರಿಂಗ್ಸ್ ಅಂತಲೇ ಹೇಳ್ಬೋದು ಮತ್ತು ಫ್ಲವರ್ ಇಯರಿಂಗ್ಸ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಈ ಒಂದು ಇಯರಿಂಗ್ಸು ಕಡಿಮೆ ಗ್ರಾಮ್ಗೆ ಸಿಗ್ತಾ ಇದೆ ಫ್ರೆಂಡ್ಸ್. ಎಷ್ಟು ಅಂದರೆ 4 ಗ್ರಾಮು 3 ಗ್ರಾಮ್ಗೆಲ್ಲ ಈ ರೀತಿ ಇಯರಿಂಗ್ಸ್ನ ನಾವು ಮಾಡ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ಪ್ರೇಮ್ ಜ್ಯುವೆಲರ್ಸ್ ಅವ್ರ ಕಡೆಯಿಂದ ಹೇಳ್ತಾ ಇದ್ದಾರೆ. ಸೊ ಹಾಲ್ಮಾರ್ಕ್ ಆಗಿದೆ, ತುಂಬ ಕಡಿಮೆ ಗ್ರಾಮ್ಗೆ ಸಿಗ್ತಾ ಇದೆ ಈ ಒಂದು ಮುದ್ದಾದ ಇಯರಿಂಗ್ಸ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ, ಗುಡ್ ಕಲೆಕ್ಷನ್ಸ್ ಅಂತಲೇ ಹೇಳ್ಬೋದು. ಸೊ ಯಾವುದೇ ರೀತಿಯ ಸ್ಟೋನ್ ಆಗಿರ್ಬೋದು, ಜೇಡ ಆಗಿರ್ಬೋದು, ಯಾವುದೇ ರೀತಿಯ ವರ್ಕ್ ಮಾಡಿಲ್ಲ. ಮಾಮೂಲಿ ನಾರ್ಮಲಾಗಿ ಪ್ಯೂರ್ ಗೋಲ್ಡ್ ಆಗಿದೆ, ಅಂದರೆ ಪ್ಯೂರ್ ಚಿನ್ನನೇ ಇದೆ. ಸುತ್ತ ನೀವು ನೋಡ್ಬೋದು, ಕೆಲವೊಂದು ಚಿನ್ನದಲ್ಲಿ ಈ ರೀತಿ ಎಲ್ಲ ಮಾಡಿಸ್ಕೊಳ್ತಾರ ಅಂತ ಕೇಳ್ಬೋದು. ಹೌದು, ಈಗ ಹೊಸ್ದಾಗಿ ಬಂದಿದೆ. ಸೊ ಹಿಂದೆಗಡೆ ತಿರ್ಪನೂ ಸಹ ಇವಾಗ ನಾಟ್ ರೀತಿ ಇಲ್ಲ. ಯಾಕಂದರೆ ಮಾಮೂಲಿ ನಾವು ಆರ್ಟಿಫಿಷಿಯಲ್ ವಾಲೆಗೆಲ್ಲ ಯಾವ ರೀತಿ ತಿರ್ಪ ಬರ್ತಿತ್ತೋ ಅದೇ ರೀತಿ ಈಗ ಅದು ಚಿನ್ನದಲ್ಲೇ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ಅಟ್ರಾಕ್ಟಿವ್ ಇರೋ ಅಂಥ ಇಯರಿಂಗ್ಸ್ ಅಂತಲೇ ಹೇಳ್ಬೋದು. ತುಂಬ ಗುಡ್ ಕಲೆಕ್ಷನ್ಸ್ ಅಂತಲೇ ನಾನು ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಕೇವಲ 3 ಗ್ರಾಮ್ಗೆ 4 ಗ್ರಾಮ್ಗೆಲ್ಲ ಈ ರೀತಿಯ ಒಂದು ಇಯರಿಂಗ್ಸ್ನ ಅವರು ಮಾಡಿಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಯಾಕಂದರೆ ಇಲ್ಲಿ ನೋಡ್ತಾ ಇರ್ಬೋದು, ನಾನು ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ, 100% ಸೇಫ್ ಆ್ಯಂಡ್ ಸೆಕ್ಯೂರ್ ಅಂತ ಕೊಡ್ತಾ ಇದ್ದಾರೆ. ನಿಮ್ಗೆ ಏನಾದರೂ ಇದರಲ್ಲಿ ಏನಾದರೂ ಪ್ರಾಬ್ಲಮ್ ಆದರೆ ಸೊ ನೀವು ಆ ನಂಬರ್ಗೆ ಫೋನ್ ಮಾಡಿದ್ರೆ ಫುಲ್ಲು ಡೀಟೇಲ್ಸ್ ಅವರು ಹೇಳ್ತಾರೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಈ ಒಂದು ಇಯರಿಂಗ್ಸು. ನೀವು ನೋಡ್ಬೋದು, ಈ ಥರ ನೀವು ಇಯರಿಂಗ್ಸ್ನ ನೀವು ನೋಡೇ ಇರಲ್ಲ ಅಂತ ತಿಳ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿದೆ, ಗುಡ್ ಕಲೆಕ್ಷನ್. ಹಾಗೆ ಬನ್ನಿ, ನಾನು ಹೊಸದಾಗಿ ಮಾಂಗಲ್ಯ ಚೈನ್ಸ್ ಡಿಸೈನ್ಸ್ಗಳನ್ನ ತೊಗೊಂಬಂದಿದ್ದೀನಿ. ನಾನಾ ರೀತಿಯ ಡಿಸೈನ್ಸ್ಗಳನ್ನ ನೀವು ನೋಡ್ಬೋದು. ನಿಮ್ಗೆ ಯಾವ ಡಿಸೈನ್ಸ್ ಇಷ್ಟ ಆಗುತ್ತೆ ಅನ್ನೋದನ್ನ ಕಮೆಂಟ್ಸ್ ಮಾಡಿ ಅಂತಲೇ ಹೇಳ್ತೀನಿ. ತುಂಬ ಚೆನ್ನಾಗಿರುವಂತಹ ಮಾಂಗಲ್ಯ ಚೈನ್ಸ್ಗಳು ಒಂದಾತನೊಂದು ನಾನು ತೋರಿಸ್ತಾ ಇದ್ದೀನಿ. ನಿಮ್ಗೆ ಯಾವ ಡಿಸೈನ್ ಇಷ್ಟ ಆಗುತ್ತೆ ಅಂತ ನನಗೆ ಕಮೆಂಟ್ಸ್ ಮಾಡಿ ತಿಳಿಸಿ ಅಂತಲೇ ಹೇಳ್ತೀನಿ. ನೋಡಿ ಎಷ್ಟು ವೆರೈಟಿ ಡಿಸೈನ್ಸ್ ಇದೆ ಅಂತ ಹೇಳ್ಬಿಟ್ಟು ನೀವು ಯೋಚನೆ ಮಾಡಬೇಕು ಯಾವ ಡಿಸೈನ್ ನಿಮ್ಗೆ ಇಷ್ಟ ಆಗುತ್ತೆ ಅಂತ. ಹಾಗೆ ಬನ್ನಿ, ನಾನು ಇವತ್ತೊಂದು ಕೈ ಚೈನ್ ಡಿಸೈನ್ ತೋರಿಸ್ತಾ ಇದ್ದೀನಿ. ಸೊ ಲೇಡೀಸ್ ಆಗಿರ್ಬೋದು, ಜೆಂಟ್ಸ್ ಆಗಿರ್ಬೋದು, ನಿಮಗೆ ಯಾವ ಡಿಸೈನ್ಸ್ ಇಷ್ಟ ಆಗುತ್ತೆ ನಿಮ್ಮ ಕೈಗೆ ಅಂತಲೇ ಹೇಳ್ಬೋದು. ಕೇವಲ 6 ಗ್ರಾಮ್ಗಿಂದ 8 ಗ್ರಾಮ್ಗೆ ಅವರು ಮಾಡಿಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಈ ಒಂದು ಕೈ ಚೈನ್ ಡಿಸೈನ್ಸು ತುಂಬ ಒಂದು ಅಟ್ರಾಕ್ಟಿವ್ ಆಗಿ ಕಾಣಿಸ್ತಾ ಇದೆ ಫ್ರೆಂಡ್ಸ್. ತುಂಬಾ ಚೆನ್ನಾಗಿದೆ. ಇಷ್ಟು ಚೆನ್ನಾಗಿರೋ ಕೈ ಚೈನ್ ನೀವು ನೋಡೇ ಇರಲ್ಲ ಅಂದ್ಕೊತೀನಿ. ತುಂಬ ಒಂದು ವೆರೈಟಿ ಲುಕ್ ಅಂತಲೇ ಹೇಳ್ಬೋದು. ತುಂಬ ಗ್ರ್ಯಾಂಡಾಗಿ ಬಂದಿದೆ ಈ ಡಿಸೈನ್ಸು, ತುಂಬಾ ಚೆನ್ನಾಗಿದೆ. 6 ಗ್ರಾಮಿಂದ 8 ಗ್ರಾಮ್ ಒಳಗೆ ಸಿಗ್ತಾ ಇದೆ ಈ ಒಂದು ಕೈ ಚೈನು. ನಿಮಗೇನಾದರೂ ಇಷ್ಟ ಆದರೆ ಸ್ಕ್ರೀನ್ ಮೇಲೆ ಕಾಣುವಂತಹ ನಂಬರ್ಗೆ ಕರೆ ಮಾಡಿದ್ರೆ ಫುಲ್ಲು ಡೀಟೇಲ್ಸ್ ಹೇಳ್ತಾರೆ. ಎಷ್ಟು ಗ್ರಾಮಿಗೆ ಮಾಡಿಸ್ಕೊಂಡ್ರೆ ಒಳ್ಳೆಯದು, ಎಷ್ಟು ಗ್ರಾಮಿಗೆ ಸಿಗುತ್ತೆ ಅಂತಲೇ ಹೇಳ್ತಾರೆ ಅಂತಲೇ ಹೇಳ್ಬೋದು. ಸೊ ನನ್ನ ವಿಡಿಯೋ ಏನಾದರೂ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ನನ್ನ ವಿಡಿಯೋಗಳನ್ನ ಸದಾ ನೋಡ್ತಾ ಇರಿ, ಸಪೋರ್ಟ್ ಮಾಡಿ. Take care, bye.